ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ದಿವ್ಯಾ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಅಷ್ಟೇ ಸಖತ್ ಟೇಸ್ಟಿಯಾಗಿ ಯಾವುದೇ ಸಾಸ್ನ ಬಳಸ್ದೇನೆ ಪನ್ನೀರ್ನ ಬಳಸ್ಕೊಂಡು ಒಂದು ಫ್ರೈಡ್ ರೈಸ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಪನ್ನೀರ್ ಫ್ರೈಡ್ ರೈಸು ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಸಿಂಪಲ್ ಕೂಡ, ಯಾವುದೇ ಥರ ಸಾಸ್ ಕೂಡ ಬೇಡ ಇದಕ್ಕೆ. ಇವಾಗ ನಾನಿಲ್ಲಿ ಒಂದು 1/4 kg, ಒಂದು 250 ಗ್ರಾಮಷ್ಟು ಪನ್ನೀರ್ನ ತಗೋತಿದ್ದೀನಿ. ಇದು ಅರ್ಧ kg ಇದೆ, ನಾನಿಲ್ಲಿ ಇದನ್ನು ಅರ್ಧ ತಗೋತಿದ್ದೀನಿ. ನಾನು ನಂದಿನಿ ಪನ್ನೀರನ್ನ ಬಳಸ್ತಿದ್ದೀನಿ, ನೀವು ಯಾವ್ದು ಬೇಕಿದ್ದರೂ ಬಳಸಬಹುದು. ನಂದಿನಿ ಪನ್ನೀರು ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಅದನ್ನು ಬಳಸ್ತಿದ್ದೀನಿ ಅಷ್ಟೇ. ಸ್ವಲ್ಪ ಫ್ರೆಶ್ ಆಗಿರುತ್ತೆ ಯಾವಾಗಲೂ. ಈಗ ಪನ್ನೀರ್ನೆಲ್ಲ ಕ್ಯೂಬ್ಸ್ಗಳನ್ನಾಗಿ ಕಟ್ ಮಾಡ್ಕೋತಿದ್ದೀನಿ. ಆದಷ್ಟು ಪನ್ನೀರನ್ನ ಚಿಕ್ಕದಾಗೆ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೆ ತಿನ್ನೋಕ್ಕೆ ಚೆನ್ನಾಗಲ್ಲ, ಯಾಕಂದರೆ ಒಂದೇ ಎರಡು ತಿನ್ಬೋದು, ಜಾಸ್ತಿ ತಿಂತ ತಿಂತ ಒಂಥರ ಮುಕ್ಕೊಡ್ದಂಗೆ ಆಗ್ಬಿಡುತ್ತೆ. ಇವಾಗ ಒಂದು ಪ್ಯಾನ್ನ ಬಿಸಿಗಿಟ್ಕೊಂಡು ಪನ್ನೀರ್ನೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಪನ್ನೀರಿಗೆ ಉಪ್ಪು ಖಾರ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಹಾಗೆ ಹಾಕಿದ್ರೆ ಹಾಲಿಂದ ಮಾಡಿರೋದಾಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಹಾಲು ಫ್ಲೇವರು ಇರಿಟೇಷನ್ ಆಗುತ್ತೆ, ನನಗೂ ಕೂಡ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಈ ಫ್ರೈಡ್ ರೈಸಿಗೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೂ ನಡೆಯುತ್ತೆ, ತೊಂದರೆ ಏನಿಲ್ಲ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡರು, ಇಲ್ಲಾಂದರೆ ಪೆಪ್ಪರ್ ಪೌಡರು ಯಾವ್ದು ಬೇಕಾದ್ರೂ ಹಾಕ್ಬೋದು. ನಾನಿಲ್ಲಿ ಚಿಲ್ಲಿ ಪೌಡರ್ ಮತ್ತು ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ, ಪುಡಿ ಉಪ್ಪು ಹಾಕಿ ಈ ಥರ ಹಾಕ್ಬಿಟ್ಟು ಎರಡು ಸೈಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಯಾವುದೇ ರೀತಿ ಕೆದಕಬಾರ್ದು. ನೋಡಿ, ಈ ಥರ ತೆಗೆದು ಈ ಥರ ಟರ್ನ್ ಮಾಡಬೇಕಷ್ಟೇ. ಕೆದಕಿ ಕೆದಕಿ ಮಾಡೋದ್ರಿಂದ ಸಾಫ್ಟ್ ಇರುತ್ತಲ್ವ, ಅದು ಬಿಟ್ಕೊಂಡ್ಬಿಡುತ್ತೆ, ಅಂದರೆ ಪುಡಿ ಪುಡಿಯಾಗಾಗ್ಬಿಡುತ್ತೆ. ಈ ಥರ ಎರಡು ಸೈಡೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ರೋಸ್ಟ್ ಇದ್ರೂ ನಡೆಯುತ್ತೆ, ತೊಂದರೆ ಏನಿಲ್ಲ. ಎರಡು ಸೈಡು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಸ್ವಲ್ಪ ಪುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಯಾಕಂದರೆ ಪನ್ನೀರು ಸಪ್ಪೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಹಿಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಥರ ಇಷ್ಟು ರೋಸ್ಟ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ನಾನು ಫ್ರೈಡ್ ರೈಸ್ನ ಮಾಡಲಿಕ್ಕೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು 10ರಿಂದ 12 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಫ್ರೈಡ್ ರೈಸಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು 10 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ದೂರಕ್ಕೆ ಕ್ಯಾಮ್ರಾ ಹಿಡ್ದಿರೋದ್ರಿಂದ ನಿಮಗೆ ಕಮ್ಮಿ ಕಾಣಿಸ್ತಿದೆ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು. ಚಿಕ್ಕ ಚಿಕ್ಕದು ಈರುಳ್ಳಿ ಇರೋದ್ರಿಂದ ನಾನು 10 ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೋಬೇಕು.
ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬಾರ್ದು ಇದಕ್ಕೆ. ಶುಂಠಿ ಮತ್ತು ಬೆಳ್ಳುಳ್ಳಿನ ಕುಟ್ಕೋಬೇಕು. ಎರಡು ಮಿಕ್ಸ್ ಮಾಡಿ ಸಮ ಪ್ರಮಾಣದಲ್ಲೇ ತಗೊಂಡು ಕುಟ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ದಪ್ಪ ದಪ್ಪ ಕುಟ್ಕೋಬೇಕು. ಸಾಧ್ಯವಾದರೆ ನಿಮಗೆ ಟೈಮ್ ಇತ್ತು ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೂ ನಡೆಯುತ್ತೆ. ಇವಾಗ ನಾನು ವೆಜಿಟೇಬಲ್ಸ್ ಹಾಕ್ತಿದ್ದೀನಿ, ಕ್ಯಾರೆಟ್ನ ಹಾಕ್ತಿದ್ದೀನಿ. ಕ್ಯಾರೆಟು ಸ್ವಲ್ಪ ಬೇಯೋದು ಲೇಟ್ ಅಲ್ವಾ, ಹಾಗಾಗಿ ಫಸ್ಟೇ ಕ್ಯಾರೆಟ್ನ ಹಾಕಿ ಫ್ರೈ ಮಾಡ್ತಿದ್ದೀನಿ ಎಣ್ಣೆಯಲ್ಲೇ. ನಾನು ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿ ಬೇಕಿದ್ದರೂ ಕಟ್ ಮಾಡ್ಕೊಬೋದು. ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಬೀನ್ಸ್ ಹಾಕ್ಕೊಂಡು ಬೀನ್ಸ್ನ ಒಂದೆರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಿದ್ದೀನಿ. ತರಕಾರಿನ ಯಾವುದೇ ಥರ ಫಸ್ಟೇ ಕುಕ್ ಮಾಡ್ಕೋಬಾರ್ದು, ಅಂದರೆ ಫಸ್ಟೇ ಬೇಯಿಸ್ಕೋಬಾರ್ದು. ಅದು ಟೇಸ್ಟು ಬೇರೆ ಥರ ಆಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ಈ ಥರನೇ ಇರಬೇಕು. ಒಂದು 3/4% ಅಷ್ಟು ಮಾತ್ರನೇ ಫ್ರೈಡ್ ರೈಸಲ್ಲಿ ತರಕಾರಿ ಬೆಂದಿರಬೇಕು. ಇವಾಗ ನಾನು ನವಿಲು ಕೋಸು, ಅಂದರೆ ಈಗ ನಮ್ಮ ಕಡೆ ಗೆಡ್ಡೆ ಕೋಸು ಅಂತೀವಿ, ನೀವು ಯಾವುದಂತೀರೋ ಅದು, ನವಿಲು ಕೋಸು ಗೆಡ್ಡೆ ಕೋಸು ಎರಡು ಒಂದೇ. ಇವಾಗ ನವಿಲು ಕೋಸನ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಈ ಥರನೇ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ, ಒಂದೆರಡು ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾನು ನೀರಲ್ಲಿ ಇಟ್ಕೊಂಡಿರಲಿಲ್ಲ, ಸ್ವಲ್ಪ ಎಲ್ಲ ಸಪ್ರೇಟಾಗಿ ಡಿವೈಡ್ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಕಲರ್ ಶೇಡ್ ಆಗಿದೆ. ಆಲೂಗೆಡ್ಡೆನ ಕಟ್ ಮಾಡಿ ಕೊನೆಯಲ್ಲಿ ಹಾಕ್ಕೋಬೇಕು ಆಲೂಗೆಡ್ಡೆನ, ಯಾಕಂದರೆ ಆಲೂಗೆಡ್ಡೆ ಬೇಗ ಮ್ಯಾಶ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಫ್ರೈಡ್ ರೈಸಿಗೆ ರುಚಿಗೆ ಎಷ್ಟು ತಕ್ಕಂತೆ ಉಪ್ಪು ಹಾಕ್ಕೋತಿದ್ದೀನಿ. ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ನಾನು ಈಗಲೇ ಹಾಕ್ಕೋತೀನಿ. ತರಕಾರಿಗೂ ಉಪ್ಪು ಹಿಡ್ದಾಗುತ್ತೆ, ಮತ್ತು ರೈಸ್ಗೂ ಕೂಡ ನೀಟಾಗಿ ಸೆಟ್ ಆಗುತ್ತೆ ಅಂದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಎಲೆಕೋಸು ಹಾಕ್ಕೋತಿದ್ದೀನಿ. ಕಾಲಿಫ್ಲವರ್ ಅಂತಾರಲ್ಲ ಅದು, ಎಲೆಕೋಸನ್ನ ಕೊನೆಯಲ್ಲಿ ಹಾಕ್ಕೊಳ್ಳೋದು. ಎಲೆಕೋಸು ಯಾವುದೇ ರೀತಿ ಏನು ಬೇಯಿಸ್ಬೇಕನ್ನೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಆಗಿಬಿಟ್ರೆ ನೀಟಾಗಿ ಕುಕ್ ಆಗಿಬಿಡುತ್ತೆ. ಇವಾಗ ಎಲ್ಲ ತರಕಾರಿನೂ ಉಪ್ಪು ಹಾಕಿದ್ವಲ್ಲ, ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ನಾನು ಒಂದು 10 ಜನಕ್ಕೆ ಮಾಡ್ತಿದ್ದೀನಿ ಇಲ್ಲಿ ಫ್ರೈಡ್ ರೈಸನ್ನು. ನಾನು ಯಾವುದೇ ಥರ ಹಸಿಮೆಣ್ಸಿಕಾಯಿನ ಬಳಸಿಲ್ಲ, ಹಾಗಾಗಿ ನೋಡಿ ಒಣಮೆಣ್ಸಿಕಾಯಿನ ಬಳಸ್ಕೋತಿದ್ದೀನಿ. ಒಂದು 10 ಬ್ಯಾಡಗಿ ಮೆಣ್ಸಿಕಾಯಿ, ಒಂದು 13 ಗುಂಟೂರು ಮೆಣ್ಸಿಕಾಯಿ, ಮತ್ತು ಖಾರದ ಮೆಣ್ಸಿಕಾಯಿ ಬರುತ್ತಲ್ಲ, ಕುಳ್ಳ ಇರೋ ಮೆಣ್ಸಿಕಾಯಿ, ಗಿಡ್ಡ ಮೆಣ್ಸಿಕಾಯಿ, ಅದನ್ನೊಂದು 6, ಇಷ್ಟು ಮೆಣ್ಸಿಕಾಯಿನೂ ಮಿಕ್ಸ್ ಮಾಡಿ ನಾನು ನೆನೆ ಹಾಕಿದ್ದೆ. ನೆನೆಸಿರೋ ಮೆಣ್ಸಿಕಾಯಿನೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಥರ ಬೇರೆ ಥರ ಏನೂ ಹಾಕಿಲ್ಲ. ನಾವು ಈ ಸಾಸನೆ ಹಾಕಬೇಕಂತ ಎಲ್ಲ ಏನಿಲ್ಲ. ಕೆಲವರು ಹೊರಗಡೆ ಈ ಸಾಸನ್ನ ಹಾಕಿ ತಿನ್ನೋಕ್ಕೆ ಇಷ್ಟ ಇಲ್ಲದೆ ಇರೋರು ಅದೆಲ್ಲ ಹೇಗೆ ಮಾಡಿದ್ರು ಅದು ಹೊರಗಡೆ ಜೆಮ್ಸ್ಬಿಡುತ್ತೆ ಲೆಕ್ಕಕ್ಕೆ ಸೇರುತ್ತೆ ಅಲ್ಲ. ಹಾಗಾಗಿ ಮಕ್ಕಳಿಗೆ ಎಲ್ಲದಕ್ಕೂ ತಿನ್ನಿಸ್ಲಿಕ್ಕೆ ಇಷ್ಟಪಡೋದಿಲ್ಲಲ್ವ ಕೆಲವರು, ಹಾಗಾಗಿ ಈ ಥರನೇ ಮನೆಯಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ.
ಇವಾಗ ಮೆಣ್ಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಪೇಸ್ಟ್ ಹಾಕ್ಬಿಟ್ಟು ಮೆಣ್ಸಿನ್ಕಾಯಿದು ನೀಟಾಗಿ ಮಿಕ್ಸ್ ಮಾಡಿ ಹೈ ಫ್ಲೇಮಲ್ಲೇ ಇಕ್ಕೊಬೇಕು ಉರಿನ, ಲೋ ಫ್ಲೇಮಲ್ಲಿ ಇಕ್ಕೋಬೇಡಿ. ಇವಾಗ ನಾನು ಒಂದು 8 ಹುಳಿ ಟೊಮೊಟೊನ ರುಬ್ಕೊಂಡಿದ್ದೀನಿ ನೈಸಾಗಿ. ಇದಕ್ಕೆ ಬೇರೆ ಏನೂ ಆ್ಯಡ್ ಮಾಡಿಲ್ಲ, ಆ್ಯಡ್ ಮಾಡಿದರೆ ಖಂಡಿತವಾಗ್ಲೂ ಹೇಳ್ತೀನಿ ಆಯಿತಾ. ಇದಕ್ಕೆ ಬರೀ ಟೊಮೊಟೊ ಮತ್ತು ಅದಕ್ಕೆ ಬರೀ ಮೆಣ್ಸಿನ್ಕಾಯಿನೇ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಯಾವುದೇ ಥರ ಸಾಸ್ ಆಗಲಿ, ಹೊರಗಡೆ ಸಾಸ್ ನಾವು ಹೇಗೆ ಮಾಡ್ತಾರೆ ಅಂತ ಕಣ್ಣಲ್ಲಿ ನೋಡಿರೋದಿಲ್ಲ ಅಲ್ವಾ. ನಾವು ಮನೆಯಲ್ಲಿ ಈ ಥರ ಪ್ರಿಪೇರ್ ಮಾಡಿಕೊಂಡ್ರೆ ಬೆಸ್ಟು ಆ್ಯಂಡ್ ಹೆಲ್ತಿ ಕೂಡ. ಟೊಮೊಟೊನ ಪೇಸ್ಟ್ ಮಾಡಿಕೊಂಡು ಈ ಥರ ಹಾಕಿ ಮಿಕ್ಸ್ ಮಾಡಿ ನೀಟಾಗಿ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಇವಾಗ ಮತ್ತೆ ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ, ನನಗೆ ಉಪ್ಪು ಕಮ್ಮಿ ಅನ್ನಿಸ್ತು. ನನಗೆ ಕಲ್ಲುಪ್ಪು ಹಾಕಿ ಅಭ್ಯಾಸ ಎಲ್ಲದಕ್ಕೂ, ಬಟ್ ಇದಕ್ಕೆ ಪುಡಿ ಉಪ್ಪು ಹಾಕ್ತಿದ್ದೀನಲ್ಲ, ಹಾಗಾಗಿ ಪರ್ಫೆಕ್ಟಾಗಿ ಹಾಕೋಕ್ಕಾಗ್ತಿಲ್ಲ. ಹಾಗಾಗಿ ಟೇಸ್ಟ್ ನೋಡಿಕೊಂಡು ಮತ್ತೆ ಆ್ಯಡ್ ಮಾಡಿಕೊಂಡೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಹೈ ಫ್ಲೇಮಲ್ಲೇ ಇಟ್ಕೊಂಡು ಕುಕ್ ಮಾಡ್ಕೊಬೇಕು. ಇವಾಗ ನೋಡಿ ತರಕಾರಿ ಎಲ್ಲ ನೀಟಾಗಿ ಬೆಂದಿರುತ್ತೆ ಆ್ಯಂಡ್ ಉಪ್ಪು ಹುಳಿ ಎರಡನ್ನೂ ಹಿಡ್ದಿರುತ್ತೆ, ಖಾರ ಎಲ್ಲದನ್ನು. ಇವಾಗ ಒಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡೋದು. ಆದಷ್ಟು ನನ್ನ ಒಂದು ನಿಮಗೆ ಒಂದು ಕಿವಿ ಮಾತು ಹೇಳಬೇಕಂದ್ರೆ, ಆದಷ್ಟು 90% ಹಸಿಮೆಣ್ಸಿಕಾಯಿನ ಕಮ್ಮಿ ಮಾಡಿ. ದಯವಿಟ್ಟು ಈ ಥರ ಮೆಣಸಿಕಾಯಿನ ಪೇಸ್ಟ್ ಮಾಡಿಕೊಂಡು ನೆನೆ ಹಾಕ್ಕೊಂಡು ಹಾಕ್ಕೊಳ್ಳಿ. ಹೆಲ್ತು ತುಂಬಾ ಒಳ್ಳೆಯದು. ಹಸಿಮೆಣ್ಸಿಕಾಯಿನ ದಯವಿಟ್ಟು ಜಾಸ್ತಿ ಬಳಸೋಕೆ ಹೋಗಬೇಡಿ. ಇವಾಗ ಇದಕ್ಕೆ ಒಂದು ಫ್ರೈಡ್ ರೈಸ್ ಪೌಡರ್ ಅಂತ ಸಿಗುತ್ತೆ ಹೊರಗಡೆ ಅಂಗಡಿನಲ್ಲಿ, ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಫ್ರೈಡ್ ರೈಸ್ ಪೌಡರ್ ಅಂತ. ಅದನ್ನು ತಗೊಬಂದು ಹಾಕಿದ್ರೆ ಹಾಕ್ಬೋದು, ಆಪ್ಷನಲ್ಲು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಹಾಗೆ ಮಾಡಿದ್ರು ಚೆನ್ನಾಗಿರುತ್ತೆ. ನನ್ನ ಮನೆಯಲ್ಲಿ ಯಾವಾಗಲೂ ತಂದಿದ್ದಿತ್ತು, ಹುಡುಕ್ದಾಗ ಸಿಕ್ತು, ಹಾಗಾಗಿ ಹಾಕ್ತಾಯಿದ್ದೀನಿ ಅಷ್ಟೇ. ಫ್ರೈಡ್ ರೈಸ್ ಪೌಡರ್ 10 ರೂಪಾಯಿದು ಮಾತ್ರನೇ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಉಪ್ಪು ಹಾಕ್ಕೊಂಡೆ. ಹಾಗೆ ಕೊನೆಯದಾಗಿ ಒಂದೇ ಒಂದು ನಿಂಬೆಹಣ್ಣನ್ನು ರಸನ ಹಿಂಡ್ಕೊಂಡು ಹಾಕ್ತಿದ್ದೀನಿ. ಯಾಕಂದರೆ ಇಲ್ಲಿ ನಾನು 10 ಜನಕ್ಕೆ ಮಾಡ್ತಿದ್ದೀನಿ, ಹಾಗಾಗಿ ಒಂದು ನಿಂಬೆಹಣ್ಣು ಹಾಕ್ತಿದ್ದೀನಿ ಅಷ್ಟೇ. ಮತ್ತು ಒಂದು ಫ್ರೈಡ್ ರೈಸ್ ಪೌಡ್ರ್ ಹಾಕ್ತಿದ್ದೀನಿ 10 ರೂಪಾಯಿದು. ನೀವೇನಾದರೂ 2 ಜನಕ್ಕೆ, 3 ಜನಕ್ಕೆ, 4 ಜನಕ್ಕೆ ಮಾಡ್ತೀರಾ ಅಂದರೆ ಅರ್ಧ ನಿಂಬೆಹಣ್ಣನ್ನ ಹಾಕ್ಕೊಳ್ಳಿ. ಪೌಡ್ರಲ್ಲಿ, ಫ್ರೈಡ್ ರೈಸ್ ಪೌಡ್ರಲ್ಲಿ ಸ್ವಲ್ಪ ಅರ್ಧ ಮಾತ್ರನೇ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ತಿನ್ನೋಕ್ಕಾಗಲ್ಲ, ಒಬ್ಬೊಬ್ರು ಬಂದುಬಿಡುತ್ತೆ. ನಾವು ಈ ಮೆಣ್ಸಿನ್ಕಾಯಿ ಟೊಮೆಟೊ ಎಲ್ಲ ಪೇಸ್ಟೆಲ್ಲ ಹಾಕಿರ್ತೀವಲ್ವ, ಇದೇ ಟೇಸ್ಟ್ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ನೀಟಾಗಿ ಎಲ್ಲದನ್ನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಾನಿಲ್ಲಿ 10 ಜನಕ್ಕೆ ಮಾಡಿದ್ನಲ್ಲ, ಹಾಗಾಗಿ ಗೊಜ್ಜನ್ನ ಸ್ವಲ್ಪ ಎತ್ತಿಟ್ಕೋತಿದ್ದೀನಿ. ಅಷ್ಟೇ ಅಷ್ಟು ಬಾಣಲೀಲಿ ಅಷ್ಟು ರೈಸನ್ನು ಕಲ್ಸೋಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊತಿದ್ದೀನಿ. ಗೊಜ್ಜನ್ನ ಸ್ವಲ್ಪ ಎತ್ತಿಟ್ಕೊಂಡು ರೈಸ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ರೈಸು ಉದುದ್ರಾಗಿ ಅಂಟ್ಕೊಳ್ಳದೆ, ಈಗ ನಾವು ಅನ್ನ ಮಾಡಿದಾಗ ಎಷ್ಟೇ ಉಡುಡಿಯಾಗಿ ಮಾಡೋಕ್ಕೋದ್ರೂ ಅನ್ನ ಅಂಟ್ಕೊಳ್ಳುತ್ತೆ, ಮೆತ್ತಗಾಗ್ಬಿಡುತ್ತೆ ಅಲ್ಲ. ಈ ಥರ ಫ್ರೈಡ್ ರೈಸಿಗೆ, ಎಗ್ ರೈಸಿಗೆ, ಈ ಥರ ಟಿಫನಿಗೆ ಎಲ್ಲದಕ್ಕೂ ಅನ್ನ ಉಡುಡಿಯಾಗಿ ಬರಬೇಕಂದ್ರೆ ಅದಕ್ಕೊಂದು ಟಿಪ್ಸ್ ಇದೆ, ಹೇಳ್ತೀನಿ ನೋಡಿ. ನೀವು ಅನ್ನ ಅಕ್ಕಿನೆಲ್ಲ ತೊಳೆದಿಟ್ಟು ಕುಕ್ಕರ್ಗೆ ಹಾಕೋದಾದರೆ ಇಲ್ಲ ಪಾತ್ರೆಗೆ ಹಾಕೋದಾದ್ರೆ ಯಾವುದಕ್ಕೆ ಹಾಕೋದಾದ್ರೂ ಪರವಾಗಿಲ್ಲ. ಅಕ್ಕಿನೆಲ್ಲ ತೊಳೆದಿಟ್ಟು ಉಪ್ಪು ಹಾಕೋರು ಆಲ್ಮೋಸ್ಟ್ ಉಪ್ಪು ಹಾಕ್ತೀವಿ ಎಲ್ಲರೂ, ನಾನು ಕೂಡ ಹಾಕ್ತೀನಿ. ಉಪ್ಪು ಹಾಕಿದ್ಮೇಲೆ 1 ಟೇಬಲ್ ಸ್ಪೂನು ನಾವು ಅಡುಗೆಗೆ ಬಳಸ್ತೀವಲ್ಲ ಆಯಿಲ್ನ, ಅದನ್ನೇ ಆಯಿಲ್ನ ಹಾಕಬೇಕು. ಹಾಕೋದ್ರಿಂದ ನೀಟಾಗಿ ಉಡುಡಿಯಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ ಅನ್ನ. ಇವಾಗ ನೀಟಾಗಿ ಅನ್ನ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಫ್ರೈಡ್ ರೈಸ್ಗೆ ಪನ್ನೀರ್ಗೆ ಮಾಡ್ಕೊಂಡಿದ್ವಲ್ಲ, ಪನ್ನೀರ್ ಫ್ರೈ ಮಾಡ್ಕೊಂಡಿದ್ವಲ್ಲ, ಆ ಪನ್ನೀರನ್ನು ಹಾಕಬೇಕು. ಪನ್ನೀರನ್ನ ಆ್ಯಡ್ ಮಾಡಿ ಇವಾಗ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಬೇಕು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ಲ, ಸಖತ್ ಟೇಸ್ಟಿಯಾಗಿ ಬಂದಿತ್ತು ನಿಜವಾಗ್ಲೂ. ನೋಡಿ, ಈ ಥರ ಸಿಂಪಲ್ಲಾಗಿ ಯಾವುದೇ ಸಾಸನ್ನ ಬಳಸದೆ ರೆಸ್ಟೋರೆಂಟ್ ಸ್ಟೈಲಲ್ಲಿ fried rice, paneer fried rice ready ಆಗೋಯಿತು. Thank you for watching.